ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಕೋಲಾರ ಟ್ರೂ ನ್ಯೂಸ್ ಚಾನಲ್ ಮುಖಾಂತರ. ಈ ಕೋಲಾರ್ ಕಿಲ್ಕೊಟ್ಟೆ ಹೋಗೋದು ರೋಡ್ ಇದು. K S R T C bus stand ಕಿಲ್ಕೊಟ್ಟೆ ಹೋಗೋದು ರೋಡ್. ನ್ಯೂ ಗೌರ್ಮೆಂಟ್ ಸ್ಕೂಲ್ ಪಕ್ಕದಲ್ಲಿನೇ ಈ K E B power box open ಇರೋದು ನೀವು ನೋಡ್ಬೋದು. ಫೀಸ್ಗಳು, ಮೀಟರ್, ವೈರು ಎಲ್ಲ ಹಂಗೆ ಕಾಣಿಸ್ತಾ ಇದೆ. ಇದಕ್ಕೆ ಡೋರುನು ಇಲ್ಲ, ಬೀಗಾನು ಇಲ್ಲ. ಮತ್ತೆ ಈ ಸ್ಕೂಲ್ಗೆ ಬೆಳಗ್ಗೆ ನ್ಯೂ ಗೌರ್ಮೆಂಟ್ ಸ್ಕೂಲ್ಗೆ ಬರೋರು ಶಾಲೆ ಮಕ್ಕಳು, ಮದರ್ ತೆರೇಸಾ ಸ್ಕೂಲ್ಗೆ ಬರೋದು ಮಕ್ಕಳು, ಇವರೆಲ್ಲ ಇಲ್ಲಿಂದ ನಾವು ಹೋಗ್ತಾರೆ. ರೋಡ್ನಲ್ಲಿ ಬರಲ್ಲ. ರೋಡ್ನಲ್ಲಿ ಬಂದ್ರೆ ಅವ್ರಿಗೆ ಭಯ, ಗಾಡಿಗಳೆಲ್ಲ ಬರ್ತಾರೆ, ಅದಕ್ಕೆ ಸೈಡ್ನಿಂದ ಬರ್ತಾರೆ. ಮಳೆ ದಿನಗಳು ಬೇರೆ ಇದು. ಏನಾದ್ರು ಮಳೆ ನೀರು, ಮಳೆ ಹನಿಗಳು ಬಿದ್ದು ಏನಾದ್ರು ಗ್ರೌಂಡ್ ಆದ್ರೆ ತುಂಬಾ ಅನಾಹುತ ಆಗ್ಬೋದು. ಅದಕ್ಕೆ ನಾನು ಈ ವಿಡಿಯೋವನ್ನ ಮಾಡಿ, ಈ ವಿಡಿಯೋ, ಈ ಬಾಕ್ಸ್ ಅನ್ನು ನಾನು ಸುಮಾರು ದಿವಸದಿಂದ ನೋಡ್ತಾ ಇದ್ದೀನಿ, ಓಪನ್ ಇದೆ. ಇವತ್ತು ರೆಡಿ ಮಾಡ್ತಾನೇನೋ, ಇವತ್ತು ರೆಡಿ ಮಾಡ್ತಾ ನೋಡ್ಕೊಂಡು ಬರ್ತಾ ಇದ್ದೀನಿ. ಆದ್ರೂ ನಾನು ಇವತ್ತು ರೆಡಿ, ಇವಾಗ ತನಕ ರೆಡಿ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನ ಮಾಡಿ ಕೆ ಬಿ ಅಧಿಕಾರಿಗಳು ಯಾರಿದ್ದಾರೋ ಅವ್ರ ತನಕ ತಲುಪ್ಸಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಈ ಪವರ್ ಬಾಕ್ಸ್ ಡೋರ್ ಫಿಟ್ ಮಾಡಿ ಒಂದು ತಾಲ ಹಾಕಿದ್ರೆ ಒಳ್ಳೇದು. ಇದು ಒಂದೇ ಇಲ್ಲ, ನೇರವಾಗಿ ಎಷ್ಟು ಕಂಬಗಳಿವೆ ಅಷ್ಟು ಕಂಬಗಳು ವೈರುಗಳು ಹಂಗೆ ಬಿಚ್ಚಿ ಆಚೆ ಬಿದ್ದಿರೋದು ನೀವು ನೋಡ್ಬೋದು ಆ ರೋಡ್ನಲ್ಲಿ ಬಂದ್ರೆ. ನೀವು ಈ ವಿಡಿಯೋನಲ್ಲಿ ನೋಡ್ತಾ ಇದ್ದೀರಾ, ಸ್ಕೂಲ್, ಶಾಲೆ ಸ್ಕೂಲು ಮತ್ತೆ ಶಾಲೆ ಮಕ್ಕಳು ಎಲ್ಲ ಈ ರೋಡ್ನಿಂದ ಹೋಗ್ತಾ ಇರ್ತದೆ. ಏನಾದ್ರೂ ಅನಾಹುತ ಆಗಕ್ಕೆ ಮುಂಚೆ ಈ ಪವರ್ ಬಾಕ್ಸ್ ಅನ್ನು ಡೋರ್ ಫಿಟ್ ಮಾಡಿ ಉ- ಮಾಡಿದ್ರೆ ಒಳ್ಳೇದು. ನೀವು ನೋಡ್ಬೋದು, ನ್ಯೂ ಗೌರ್ಮೆಂಟ್ ಸ್ಕೂಲ್ ಬೋರ್ಡ್ ಪಕ್ಕದಲ್ಲಿ ನ್ಯೂ ಗೌರ್ಮೆಂಟ್ ಸ್ಕೂಲ್. ಎಷ್ಟು ಬೇಕಾದ ಅಷ್ಟು ಬೋರ್ಡ್ ಫಿಟ್ ಮಾಡಿದ್ರೆ ಒಳ್ಳೇದು.